ಬೈಲಹೊಂಗಲ ತಾಲೂಕಿನ ಮರಕುಂಬಿ ಗ್ರಾಮದಲ್ಲಿರುವ ಶ್ರೀಚಕ್ರ ಸಮೇತ ಚಾಮುಂಡೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವವು ಜನವರಿ ಐದರಿಂದ ಜನವರಿ ಏಳರವರೆಗೆ ಮೂರು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ದೇವಸ್ಥಾನದ ಧರ್ಮಾಧಿಕಾರಿ ಡಾಕ್ಟರ್ ಜಿ ಬಿ ಮಲ್ಲೇಶ್ ತಿಳಿಸಿದ್ದಾರೆ. ಜನವರಿ ಐದರಂದು ಐವತ್ತೈದಕ್ಕೂ ಹೆಚ್ಚು ಗ್ರಾಮಗಳಿಂದ ಎಂಬತ್ತಕ್ಕೂ ಅಧಿಕ ದೇವರುಗಳ ಪಲ್ಲಕ್ಕಿಗಳು ಮರಕುಂಬಿಗೆ ಆಗಮಿಸಿ ಜಾತ್ರೆಗೆ ಭಕ್ತಿಭಾವದ ಆರಂಭ ನೀಡಲಿವೆ. ಜನವರಿ ಆರರಂದು ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ, ಚಂಡಿಕಾ ಹೋಮ ಹಾಗೂ ಸಾಮೂಹಿಕ ವಿವಾಹಗಳು ನಡೆಯಲಿವೆ. ಜಾತ್ರೆಯ ಅಂತಿಮ ದಿನವಾದಂತಹ ಜನವರಿ ಏಳರಂದು ಬೈಲಹೊಂಗಲದ ಎಪಿಎಂಸಿ ಗಣಪತಿ ದೇವಸ್ಥಾನದಿಂದ ಶ್ರೀಚಕ್ರ ಸಮೇತ ಚಾಮುಂಡೇಶ್ವರಿ ಅಮ್ಮನವರ ನಾಲ್ಕನೇ ಅಂಬಾರಿ ಮೆರವಣಿಗೆ ಜರುಗಲಿದ್ದು, ವಿವಿಧ ಜಿಲ್ಲೆಗಳಿಂದ ಇಪ್ಪತ್ತಕ್ಕೂ ಹೆಚ್ಚು ಕಲಾ ತಂಡಗಳು ಭಾಗವಹಿಸಲಿವೆ. ದೇವಸ್ಥಾನವನ್ನು ಮೈಸೂರು ದಸರಾ ಮಾದರಿಯಲ್ಲಿ ದೀಪಾಲಂಕಾರಗೊಳಿಸಲಾಗುತ್ತಿದ್ದು, ಮೂರು ದಿನಗಳ ಕಾಲ ದೇವಿಗೆ ವಿಶೇಷ ಪೂಜೆಗಳು ಹಾಗೂ ಧಾರ್ಮಿಕ ಗೋಷ್ಠಿಗಳು ನಡೆಯಲಿವೆ ಎಂದು ಅವರು ತಿಳಿಸಿದರು. ಮಂಗಳವಾರ ದೇವಸ್ಥಾನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ಜಿ ಬಿ ಮಲ್ಲೇಶ್ ಅವರು, ಶ್ರೀಚಕ್ರ ಸಮೇತ ಚಾಮುಂಡೇಶ್ವರಿ ಸೇವಾ ಸಮಿತಿ ಗ್ರಾಮಸ್ಥರು, ಹಿರಿಯರು ಹಾಗೂ ಭಕ್ತರ ಸಹಕಾರದೊಂದಿಗೆ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ಆಯೋಜಿಸಲಾಗುತ್ತಿದೆ ಎಂದರು. ಸುದ್ದಿಗೋಷ್ಠಿಯ ನಂತರ ಜಾತ್ರೆಯ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಲಾಯಿತು. ಈ ವೇಳೆ ಭೂದಾನಿ ಮಹಾಂತೇಶ್ ಕೌಜಲ್ಗಿ, ಯುವ ಮುಖಂಡರಾದಂತಹ ರವಿ ಕುರ್ಬೆಟ್ಟ, ರಾಹುಲ್ ಕೌಜಲ್ಗಿ, ಬಸನಗೌಡ ಪಾಟೀಲ್ ಸೇರಿದಂತೆ ಗ್ರಾಮಸ್ಥರು ಹಾಗೂ ಸೇವಾ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು. ಭಕ್ತರ ಅನುಕೂಲಕ್ಕಾಗಿ ಬೈಲಹೊಂಗಲದಿಂದ ಮರಕುಂಬಿ, ಮುರಗೋಡ ಮಾರ್ಗವಾಗಿ ಪ್ರತಿದಿನ ಎರಡು ಬಸ್ ಸೇವೆಯನ್ನು ಆರಂಭಿಸಲಾಗಿದೆ ಎಂದು ಘಟಕದ ವ್ಯವಸ್ಥಾಪಕ ಮಹೇಶ್ ತಿರ್ಕನ್ನವರ್ ತಿಳಿಸಿದ್ದಾರೆ. ಸೋಮವಾರ ಆರಂಭವಾದಂತಹ ಬಸ್ ಸೇವೆಗೆ ದೇವಸ್ಥಾನದ ಧರ್ಮಾಧಿಕಾರಿ ಡಾಕ್ಟರ್ ಜಿ ಬಿ ಮಲ್ಲೇಶ್ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಕಾರ್ಯದರ್ಶಿ ಜೆಬಿ ಬಾಬು, ಗಣ್ಯರು ಹಾಗೂ ಬಸ್ ಸಿಬ್ಬಂದಿ ಉಪಸ್ಥಿತರಿದ್ದರು.
ರಾಜ್ಯದ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿಗೆ ಒಳಪಡುವ ಒಳಪಡ್ತಕ್ಕಂಥ ಹಾಗೂ ಬೈಲಹೊಂಗಲಿಂದ ಕೇವಲ ಐದು ಕಿಲೋಮೀಟರ್ ಅಂತರದಲ್ಲಿರುವಂಥ, ಮೂರು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಮರಕುಂಬಿ ಸುಕ್ಷೇತ್ರದ ಚಾಮುಂಡೇಶ್ವರಿ ಒಂದು ದೇವಸ್ಥಾನ ಪವಾಡ ಸದೃಶ್ಯವೋ ಏನೋ, ದಿನವಿಡೀ ಲಕ್ಷಾಂತರ ಭಕ್ತರು ಚಾಮುಂಡೇಶ್ವರಿ ದರ್ಶನಕ್ಕಾಗಿ ನಾಡಿನ ಉದ್ದಗಲಕ್ಕೂ ಆಗಮಿಸ್ತಾ ಇದ್ದಾರೆ. ರಾಜ್ಯ ಮತ್ತು ಹೊರರಾಜ್ಯದ ಭಕ್ತರು ಕೂಡ ಈ ಒಂದು ಸ ಚಾಮುಂಡೇಶ್ವರಿಯ ದೇವಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವವನ್ನು ಎಲ್ಲ ಭಕ್ತಾದಿ ಭಕ್ತಾದಿಗಳು ಸೇರಿ ಬರುವ ಜನವರಿ ದಿನಾಂಕ ಐದು ಐದು ಮತ್ತು ಆರು ಹಾಗೂ ಏಳು ದಿನಾಂಕಗಳ ಮೂರು ದಿನಗಳ ಕಾಲ ಬಹು ವಿಜೃಂಭಣೆಯಿಂದ ಈ ಒಂದು ಜಾತ್ರಾ ಮಹೋ ಚಕ್ರ ಸಮೇತ ಚಾಮುಂಡೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವ ಬಹು ವಿಜೃಂಭಣೆಯಿಂದ ನಡೀತಾ ಇದೆ. ಈ ಒಂದು ಮಹೋತ್ಸವದಲ್ಲಿ ಸುಮಾರು ಲಕ್ಷಾಂತರ ಭಕ್ತರು ಭಾಗವಹಿಸುವಂಥ ಸಾಧ್ಯತೆ ಇಲ್ಲಿರೋದ್ರಿಂದ ಎಲ್ಲ ಭಕ್ತರಿಗೆ ಬಸ್ ಸಂಚಾರದ ವ್ಯವಸ್ಥೆಯನ್ನು ಕೂಡ ಸಾರಿಗೆ ವ್ಯವಸ್ಥೆ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಬರುವ ಭಕ್ತರಿಗೆ ಯಾವುದೇ ತೊಂದರೆ ಆಗದಂತೆ ಪೊಲೀಸ್ ಇಲಾಖೆಯನ್ನು ಹಿಡ್ಕೊಂಡು ಎಲ್ಲ ಸರ್ಕಾರಿ ಇಲಾಖೆಗಳು ಕೂಡ ನಮ್ಮ ಜಾತ್ರಾ ಸಮಿತಿಗೆ ಸಹಕಾರವನ್ನು ನೀಡಿವೆ. ವಿದ್ಯುತ್ ಅಲಂಕಾರವನ್ನು ಮೈಸೂರು ಅರಮನೆಯಲ್ಲಿ ಏನು ವಿದ್ಯುತ್ ಅಲಂಕಾರವನ್ನು ಮಾಡಿದಾರೋ, ಈ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನದ ಸುತ್ತ, ಈ ಒಂದು ಕ್ಷೇತ್ರದ ಸುತ್ತ ಅದೇ ಒಂದು ಚಾ ಮೈಸೂರಿನ ಅರಮನೆಯ ಮಾ ಅರಮನೆಗೆ ಮಾಡ್ತಕ್ಕಂಥ ವಿದ್ಯುತ್ ಅಲಂಕಾರ ಕೂಡ ಈ ಒಂದು ಮರಕುಂಬಿ ಗ್ರಾಮದ ಚಾಮುಂಡೇಶ್ವರಿ ದೇವಸ್ಥಾನದ ಸುತ್ತಮುತ್ತ ಬಹು ಆ, ವಿಜೃಂಭಣೆಯಿಂದ ಮತ್ತು ಆ ವಿದ್ಯುತ್ ಅಲಂಕಾರ ಕಂಗೊಳಿಸ್ತಾ ಇದೆ. ಇಲ್ಲಿ ಸಹಸ್ರಾರು ಭಕ್ತರು ತಮ್ಮಿಂದ ತಾವೇ ಕೂಡ ಇಲ್ಲಿ ಒಂದು ಭಕ್ತರ ಸೇವೆಯನ್ನ ಮಾಡ್ತಾ ಇದ್ದಾರೆ. ದಿನನಿತ್ಯ ಅನ್ನಪ್ರಸಾದ ಸೇವೆ ಕೂಡ ಭಕ್ತರಿಗೆ ಇಲ್ಲಿ ಮಾಡಲಾಗಿದೆ.
ಅಂತಂದರೆ ಜನವರಿ ಐದು, ಆರು ಮತ್ತು ಏಳರಂದು ಮರಕುಂಬಿ ಗ್ರಾಮದಲ್ಲಿ ಜರುಗುವಂಥ ಶ್ರೀ ಚಕ್ರ ಸಮೇತ ಚಾಮುಂಡೇಶ್ವರಿ ಜಾತ್ರಾ ಮಹೋತ್ಸವದ ಆ, ಕಾರ್ಯಕ್ರಮಕ್ಕೋಸ್ಕರ ಎಲ್ಲರನ್ನೂ ಸೇರಿಸಿದ್ವಿ. ಸಮೇತ ಮರಕುಂಬಿ ಗ್ರಾಮ- ಗ್ರಾಮದ ಶ್ರೀ ಚಕ್ರ ಸಮೇತ ಚಾಮುಂಡೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವ ಜನವರಿ ಐದರಿಂದ ಏಳನೇ ತಾರೀಕಿನವರೆಗೆ, ಅಂದರೆ ಐದು, ಆರು, ಏಳು ಬರುವ ವಿಜೃಂಭಣೆಯಿಂದ ಜರುಗಲಿದೆ. ಸುಮಾರು ಐವತ್ತು ಗ್ರಾಮಗಳಿಂದ ಒಂದು ಎಂಬತ್ತು, ಎಪ್ಪತ್ತೈದು, ಎಂಬತ್ತು ಪಲ್ಲಕ್ಕಿಗಳ ಎಲ್ಲ ದೇವರುಗಳನ್ನ ಆಗಮಿಸ್ತಾ ಇದ್ದು, ಆರನೇ ತಾರೀಕು ಎಲ್ಲ ದೇವರು ಉಡಿ ತುಂಬುವ ಕಾರ್ಯಕ್ರಮ, ಚಂಡಿಕಾ ಹೋಮ ಮತ್ತು ಸಾಮೂಹಿಕ ವಿವಾಹ ಜರುಗುವು. ಏಳನೇ ತಾರೀಕು ಬೆಳಗ್ಗೆ ಬೈಲಹೊಂಗಲ್ A P M C Ganapati ದೇವಸ್ಥಾನದಿಂದ, ಗಣೇಶ ದೇವಸ್ಥಾನದಿಂದ ಅಂಬಾರಿ ಉತ್ಸವ, ಆನೆಯೊಂದಿಗೆ ಅಂಬಾರಿ ಉತ್ಸವ ಮತ್ತು ಇಪ್ಪತ್ತು ಕಲಾ ತಂಡಗಳು, ಸುಮಾರು ಒಂದು ಇಪ್ಪತ್ತು ಕಲಾ ತಂಡಗಳು ಮೈಸೂರು ದಸರಾದಲ್ಲಿ ಭಾಗವಹಿಸಿದ ಇಪ್ಪತ್ತು ಕಲಾ ಭಾಗವಹಿಸಲಿವೆ. ಮತ್ತು ಅಲ್ಲಿಂದ ಮೆರವಣಿಗೆಯಲ್ಲಿ ಬಂದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಮರ್ಕೊಂಬಿವರೆಗೂ ಬಂದು ಕಾರ್ಯಕ್ರಮ ಅಂತ್ಯಗೊಳ್ಳಲಿದೆ. ನಿತ್ಯ ನಿರಂತರ ಇಪ್ಪತ್ನಾಲ್ಕು ಗಂಟೆಗಳು ಅನ್ನದಾಸೋಹ ಸಂತರ್ಪಣೆ ಇರುತ್ತದೆ.